ಈ ಆರು ರಾಶಿಯವರು ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯೋದು ಖಚಿತ. ಇವರು ಈ ವರ್ಷ milianor ಆಗುವುದು ಗ್ಯಾರಂಟಿ. ಈ ವರ್ಷ ಈ ಆರು ರಾಶಿಚಕ್ರ ಚಿಹ್ನೆಗಳು ಹಠಾತ್ ಲಾಭ, ಲಾಟರಿ ಗೆಲುವು, ವೃತ್ತಿ ವ್ಯವಹಾರದಲ್ಲಿ ಹೆಚ್ಚು ಆದಾಯ ಪಡೆಯುವ ಉತ್ತಮ ಅವಕಾಶ ಹೊಂದಿವೆ. ಹಾಗಿದ್ದರೆ ಆ ರಾಶಿಗಳು ಯಾವುದು ಎಂದು ನೋಡೋಣ ಬನ್ನಿ. ಜಾತಕದಲ್ಲಿ ಕುಬೇರ ಯೋಗ ಅಥವಾ ಲಕ್ಷ್ಮೀ ಕಟಾಕ್ಷ ಯೋಗವನ್ನು ಕಾಣಬೇಕೆಂದರೆ ಸಂಪತ್ತು, ಅದೃಷ್ಟ ಮತ್ತು ಲಾಭದ ಸ್ಥಾನಗಳು ಬಲವಾಗಿರಬೇಕು. ಈ ಎರಡು, ಒಂಬತ್ತು ಮತ್ತು ಹನ್ನೊಂದನೇ ಸ್ಥಾನಗಳ ಎಲ್ಲಾ ಮೂರು ಅಧಿಪತಿಗಳು ಅನುಕೂಲಕರವಾಗಿದ್ದರೆ ಲಕ್ಷ್ಮಿಯ ಕೃಪೆಯಿಂದ ಸಾಮಾನ್ಯ ಜನರು ಸಹ ಶ್ರೀಮಂತರಾಗುತ್ತಾರೆ. ಈ ವರ್ಷ ಈ ಮೂರು ಸ್ಥಾನಗಳ ಅಧಿಪತಿಗಳು ಬಲಶಾಲಿಯಾಗಿರುತ್ತಾರೆ. ಈ ವರ್ಷ ಈ ರಾಶಿಚಕ್ರ ಚಿಹ್ನೆಗಳು ಹಠಾತ್ ಲಾಭವನ್ನು ಗಳಿಸಲು, ಲಾಟರಿ ಗೆಲ್ಲಲು ಮತ್ತು ವೃತ್ತಿ ವ್ಯವಹಾರ ಮತ್ತು ಉದ್ಯೋಗಗಳ ವಿಷಯದಲ್ಲಿ ಆದಾಯವನ್ನು ಹೆಚ್ಚಿಸಲು ಉತ್ತಮ ಅವಕಾಶವನ್ನು ಹೊಂದಿವೆ. ಒಂದು. ವೃಷಭ ರಾಶಿ. ಈ ರಾಶಿ ಚಿಹ್ನೆಗೆ ಬುಧ ಸಂಪತ್ತಿನ ಅಧಿಪತಿ, ಮಂಗಳನು ಲಾಭದ ಸ್ಥಾನದ ಅಧಿಪತಿ ಮತ್ತು ಶನಿ ಭಾಗ್ಯಸ್ಥಾನದ ಅಧಿಪತಿ. ಹಣಕ್ಕೆ ಹಠಾತ್ ಪ್ರವೇಶ ಮತ್ತು ಶ್ರಮರಹಿತ ವಿತ್ತೀಯ ಲಾಭದ ಸಾಧ್ಯತೆ ಇದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಭಾರೀ ಲಾಭ ಗಳಿಸುವ ಸಾಧ್ಯತೆ ಇದೆ. ಷೇರುಗಳು, ಊಹಾಪೋಹಗಳು ಮತ್ತು ಇತರ ಹಣಕಾಸು ವಹಿವಾಟುಗಳು ಸಹ ಹೆಚ್ಚು ಲಾಭದಾಯಕವಾಗಿವೆ. ಎರಡು. ಮಿಥುನ ರಾಶಿ. ಸಂಪತ್ತು, ಭಾಗ್ಯ ಮತ್ತು ಲಾಭದ ಸ್ಥಾನಗಳ ಅಧಿಪತಿಗಳಾದ ಚಂದ್ರ, ಮಂಗಳ ಮತ್ತು ಶನಿ ಗ್ರಹಗಳು ವರ್ಷವಿಡೀ ತುಂಬಾ ಅನುಕೂಲಕರವಾಗಿರುವುದರಿಂದ ಈ ರಾಶಿಚಕ್ರ ಚಿಹ್ನೆಯು ಸ್ವಲ್ಪ ಪ್ರಯತ್ನದಿಂದ milianor ಆಗುವ ಸಾಧ್ಯತೆ ಇದೆ. ಆದಾಯದ ಮೂಲಗಳ ವಿಸ್ತರಣೆಯೊಂದಿಗೆ ಸಂಬಳ, ಆದಾಯ ಮತ್ತು ಲಾಭಗಳು ಸಹ ಹೆಚ್ಚಾಗುವ ಸಾಧ್ಯತೆ ಇದೆ. ಷೇರುಗಳು, ಊಹಾಪೋಹಗಳು ಮತ್ತು ಇತರ ಹಣಕಾಸು ವಹಿವಾಟುಗಳಲ್ಲಿ ಸಣ್ಣ ಹೂಡಿಕೆ ಮಾಡುವುದು ಅನಿರೀಕ್ಷಿತ ಲಾಭಗಳಿಗೆ ಕಾರಣವಾಗಬಹುದು. ಆಸ್ತಿಯ ಮೌಲ್ಯವು ಹೆಚ್ಚಾಗುತ್ತದೆ. ಮೂರು. ಸಿಂಹ ರಾಶಿ. ಮಂಗಳನು ಈ ರಾಶಿಗೆ ಅದೃಷ್ಟದ ಅಧಿಪತಿ ಮತ್ತು ಬುಧ ಸಂಪತ್ತು ಮತ್ತು ಲಾಭದ ಪರವಾಗಿರುತ್ತಾರೆ. ಆದ್ದರಿಂದ ನೀವು ಸಾಮಾನ್ಯ ಸ್ಥಾನದಿಂದ ಸಹ ಆಶೀರ್ವದಿಸಲ್ಪಡುತ್ತೀರಿ. ಸ್ವಲ್ಪ ಪ್ರಯತ್ನದಿಂದ ಆದಾಯದ ಮೂಲಗಳು ಚೆನ್ನಾಗಿ ವಿಸ್ತರಿಸಲ್ಪಡುತ್ತವೆ. ಗುರು ಲಾಭದ ಸ್ಥಳವನ್ನು ಪ್ರವೇಶಿಸಿದ ಕ್ಷಣದಿಂದ ಆದಾಯವು ಹೆಚ್ಚಾಗಲು ಪ್ರಾರಂಭಿಸುತ್ತದೆ.
ಹಠಾತ್ ವಿತ್ತೀಯ ಲಾಭ ಮತ್ತು ನಿರೀಕ್ಷೆಗಳನ್ನು ಮೀರಿ ಹಣವನ್ನು ಗಳಿಸುವ ಸಾಧ್ಯತೆ ಇದೆ. ನಾಲ್ಕು, ತುಲಾ ರಾಶಿ. ಈ ರಾಶಿಗೆ ಹೆಚ್ಚು ಅನುಕೂಲಕರವಾಗಿರುವುದರಿಂದ ಈ ವರ್ಷ ಖಂಡಿತವಾಗಿಯೂ ಇವರಿಗೆ ಕೋಟ್ಯಾಧಿಪತಿಗಳಾಗಲು ಮತ್ತು ಲಕ್ಷ್ಮಿಯ ಅನುಗ್ರಹಕ್ಕೆ ಅರ್ಹರಾಗಲು ಉತ್ತಮ ಅವಕಾಶವಿದೆ. ಆದಾಯವನ್ನು ಹೆಚ್ಚಿಸುವ ಎಲ್ಲ ಪ್ರಯತ್ನವೂ ಯಶಸ್ವಿಯಾಗುತ್ತದೆ. ಬಾಕಿ ಇರುವ ಹಣವು ಉಪಯೋಗಕ್ಕೆ ಬರುತ್ತದೆ. ವೃತ್ತಿ, ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಈ ರಾಶಿಚಕ್ರ ಚಿಹ್ನೆಯು ನಿರೀಕ್ಷೆಗಿಂತ ಹೆಚ್ಚಿನ ಹಣವನ್ನು ಗಳಿಸುತ್ತದೆ. ಐದು, ಧನುರ್ ರಾಶಿ. ಈ ರಾಶಿಯವರಿಗೆ ರವಿ ಮತ್ತು ಲಾಭದ ಅಧಿಪತಿ ಶುಕ್ರ ವರ್ಷವಿಡೀ ಅನುಕೂಲಕರವಾಗಿರುತ್ತಾರೆ. ಆದ್ದರಿಂದ ಆದಾಯಕ್ಕೆ ಯಾವುದೇ ಕೊರತೆ ಇರುವುದಿಲ್ಲ. ಆದಾಯವು ಹೆಚ್ಚಾಗದಿರಬಹುದು, ಆದರೆ ಕಡಿಮೆಯಾಗುವುದಿಲ್ಲ. ಸ್ವಲ್ಪ ಪ್ರಯತ್ನ ಮತ್ತು ಸ್ವಲ್ಪ ಶ್ರಮವಿಲ್ಲದೆ ಈ ರಾಶಿಚಕ್ರ ಚಿಹ್ನೆಯು ಈ ವರ್ಷ ಲಕ್ಷ್ಮಿಯ ಕರುಣೆಗೆ ಒಳಗಾಗುವ ಸಾಧ್ಯತೆ ಇದೆ. ಆಸ್ತಿಯ ಮೌಲ್ಯವು ಹೆಚ್ಚಾಗುತ್ತದೆ. ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳಲಾಗುವುದು. ಆಸ್ತಿ ವಿವಾದ ಬಗೆಹರಿಯುವ ಸಾಧ್ಯತೆ ಇದೆ. ಆರು, ಕುಂಭರಾಶಿ. ಈ ರಾಶಿಯ ಧನ ಮತ್ತು ಲಾಭದ ಅಧಿಪತಿ ಗುರು ಮತ್ತು ಭಾಗ್ಯಸ್ಥಾನದ ಅಧಿಪತಿ ಶುಕ್ರ ವರ್ಷವಿಡೀ ಈ ರಾಶಿಚಕ್ರ ಚಿಹ್ನೆಗೆ ಶುಭ ಯೋಗಗಳನ್ನು ನೀಡುವ ಸಾಧ್ಯತೆ ಇದೆ. ಇದರ ಪರಿಣಾಮವಾಗಿ ಆದಾಯವು ದಿನದಿಂದ ದಿನಕ್ಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ರಾಶಿಚಕ್ರ ಚಿಹ್ನೆಯು ಶೀಘ್ರದಲ್ಲೇ ಲಕ್ಷ್ಮಿಯ ಆಶೀರ್ವಾದಕ್ಕೆ ಅರ್ಹವಾಗಲಿದೆ. ಅಗತ್ಯಕ್ಕಿಂತ ಹೆಚ್ಚಿನ ಹಣ ಕೈಯಲ್ಲಿದೆ. ಬಾಕಿ ಇರುವ ಹಣವನ್ನು ಸ್ವಲ್ಪ ಪ್ರಯತ್ನದಿಂದ ಮರುಪಡೆಯಲಾಗುವುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.